Hi hello friends, welcome back to another vlog. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ಬೆಳಗ್ಗೆನೇ ನನ್ನ ಕೆಲಸ ನೋಡಿ ಯಾವ ಥರ ಬ್ಯುಸಿ ಬ್ಯುಸಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಬಿಸಿನೀರಿಗೆ ಇಟ್ಟಿದ್ದೀನಿ, ಒಂದು ಕಡೆ ಸಾಂಬಾರ್ಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ, ಇನ್ನೊಂದು ಕಡೆ ಮಸಾಲೆ ಗ್ರೈಂಡ್ ಆಗ್ತಾಯಿದೆ, ಇನ್ನೊಂದು ಕಡೆ ಹಾಲು ಇಟ್ಟಿದ್ದೀನಿ. ಈ ಥರ ಎಲ್ಲ ಬೆಳಗ್ಗೆನೇ ಕೆಲಸ ಇದ್ದೇ ಇರುತ್ತೆ. ಯಾವಾಗಲೂ ನನ್ನ ವ್ಲಾಗ್ಸ್ ನೋಡೋವ್ರಿಗೆ ನಿಮಗೆ ಗೊತ್ತಿರುತ್ತೆ. ಇವತ್ತು ಬಂದ್ಬಿಟ್ಟು ಇತ್ಕಿದ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಹಿಂದಿನ ದಿನ ಕಾಯಿ ಎಲ್ಲ ಸುಲಿದು ಇಟ್ಟಿದ್ದೆ. ಅದು ಸುಲಿದಿಟ್ಟು ನೆನೆಸಿದ್ದೆ. ಮತ್ತು ಬೆಳಗ್ಗೆನೇ ಎದ್ದು ಇತ್ಕಿದ ಬೇಳೆನ ಇಸ್ಕಿ ಮತ್ತು ಇವಾಗ ಮಸಾಲೆಗೆ ಎಲ್ಲನೂ ಗ್ರೈಂಡರ್ಗೆ ಹಾಕಿ ಇವಾಗ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳಲ್ಲಿ ಅಂದರೆ ನಾನು ಮಾಡಿದಾಗೆಲ್ಲನೂ ತೋರಿಸಿದ್ದೀನಿ ನಾನು ಯಾವ ಥರ ಮಾಡ್ತೀನಿ ಏನು ಹೇಗೆ ಅಂತ ಹೇಳಿಬಿಟ್ಟು. ರೆಸಿಪಿ ಬೇಕಾದರೆ ಹಿಂದಿನ ವಿಡಿಯೋಗಳಲ್ಲಿ ಹೋಗಿ ಚೆಕ್ ಮಾಡಿ, ನಾನೇ ಯಾವ ಥರ ಮಾಡ್ತೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು ವಿಡಿಯೋಗಳಲ್ಲಿ ಹಾಕಿದ್ದೀನಿ. ಈ ಥರ ಟ್ರೈ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ ಸಾಂಬಾರು ಅನ್ನೋದು. ಒಂದ್ಸಲ ನೀವು ಟ್ರೈ ಮಾಡಿ, ಹಿಂದಿನ ವಿಡಿಯೋಗಳಲ್ಲಿ ಹೋಗಿ ಚೆಕ್ ಮಾಡಿ ನನ್ನ ಚಾನಲಲ್ಲಿ. ಮತ್ತು ನೋಡಿ, ಅಲ್ಲಿ ಬೆಳಗ್ಗೆನೇ ಈ ಥರ ನೋಡೋದು, ನಾವು ಚಿಕ್ಕವರಿದ್ದಾಗ ಯಾವಾಗ್ಲೂ ಬಂದು ಅವಾಗವಾಗ ಬಂದು ಈ ಥರ ಆಟ ಆಡಿಸ್ತಾಯಿದ್ರು, ಗಂಗ್ರೆತ್ತು ಅಂತ ಹೇಳಿಬಿಟ್ಟು ಕರ್ಕೊಂಬಂದು. ಸರಿ, ಇವತ್ತು ಬಂದಿತ್ತ ಅದೇ ರಾತ್ರಿ ಇದ್ದ ಬೇಳೆಗೆ ಅವರೆಕಾಳು ಬಿಡಿಸಿ ಇಟ್ಟಿದ್ದಲ್ವ, ಅದಕ್ಕೆ ಅವ್ರಿಗೆ ಕೊಡೋಣ ಅಂತ ಹೇಳಿಬಿಟ್ಟು ಅಲ್ಲಿ ಕವರಲ್ಲಿ ತೆಗೆದು ಇಟ್ಕೊಂಡಿದ್ದೆ. ಈ ಕಡೆ ಯಾರು ತಗೊಳ್ಳಲ್ಲ, ಅವ್ರಿಗಾದ್ರೂ ಕೊಡೋಣ ಅಂತ.
ನೋಡಿ ಫ್ರೆಂಡ್ಸ್, ಬೇಳೆ ಸಾಂಬಾರು ರೆಡಿ ಆಯಿತು. ನಮ್ಮ ಮಕ್ಳಿಗೂ ಇಬ್ಬರಿಗೂ ಬಾಕ್ಸ್ಗೆ ಹಾಕಿ ಕಳಿಸ್ದೆ. ಮತ್ತು ಇವಾಗ ಇವ್ರು ಬಂದ್ಬಿಟ್ಟು ನೋಡಿ ನೋಡಿ, ಇದು ಬಂದ್ಬಿಟ್ಟು ಒಂದೊಂದು ಕಡೆ ಒಂದೊಂದು ಹೆಸರು ಕರೀತಾರಲ್ವ. ಮತ್ತು ಮುಂತು ಮಾಮಡಾಕು ಅಂತ ಹೇಳ್ತಾರೆ, ಚಿಲ್ಕರ್ನೆ ಅದೇನೇನೋ ಹೇಳ್ತಾರೆ. ಇದು ಬಂದ್ಬಿಟ್ಟು ತೋಟದ ಹತ್ರ ಬೇಲಿಗೆ ಅರಳ್ಕೊಂಡಿರತ್ತೆ ಆ ಥರ ಸೊಪ್ಪು. ಇದು ತುಂಬಾ ಹೆಲ್ತ್ಗೆಲ್ಲ ತುಂಬಾ ಒಳ್ಳೆಯದು. ಇದು ಬಂದ್ಬಿಟ್ಟು ಏನು ಕಿಡ್ನಿ ಸ್ಟೋನು ಈ ಥರ ಎಲ್ಲ ಇರುತ್ತಲ್ಲ, ಕಿಡ್ನಿ ರಿಲೇಟಿವ್ಸ್ ಏನಾದರೂ ಇದ್ದರೆ ಇದೆಲ್ಲನೂ ಹೋಗುತ್ತೆ ಅಂತ ಹೇಳಿ ಹೇಳ್ತಾರೆ. ಕಿಡ್ನಿ ರಿಲೇಷನ್ಸ್ ಕಾಯಿಲೆಗಳಿಗೆ ಇದು ಎಲ್ಲನೂ ಒಳ್ಳೆಯದು ಅಂತ. ಅದಕ್ಕೆ ಎಲ್ಲೋ ಅವರು ಕಿತ್ಕೊಂಬಂದಿದ್ದಾರೆ. ಇವಾಗ ಇದನ್ನು ಗಟ್ಟಿಯಾಗಿ ಸೊಪ್ಪಿನ ಸಾಂಬಾರು ಮಾಡು ಅಂತ ಹೇಳಿ ಹೇಳಿದ್ದಾರೆ. ಇತ್ತಕಿದ ಬೇಳೆ ಸಾಂಬಾರು ಇದೆ, ನಾಳೆ ಮಾಡ್ತೀನಿ ಅಂದ್ರೂ ಇದು ಹಾಳಾಗೋಗ್ಬಿಡತ್ತೆ ಸೊಪ್ಪು, ನೀನು ಮಾಡು ಅಂತ ಹೇಳಿದ್ದಾರೆ. ಸರಿ ಅಂತ ಹೇಳ್ಬಿಟ್ಟು ಅವರೇ ಕ್ಲೀನ್ ಮಾಡಿ ತೊಳೆದು ಕೊಟ್ಟು ಹೋಗಿದ್ದಾರೆ. ಇವಾಗ ಮಾಡೋಣ ಬನ್ನಿ. ನಾರ್ಮಲಾಗಿ ಸೊಪ್ಪಿನ ಸಾಂಬಾರು ಹೇಗೆ ಮಾಡ್ತೀನೋ ಹಾಗೆ ಮಾಡ್ತೀನಿ, ಚೆನ್ನಾಗಿರತ್ತೆ.
ನೋಡಿ, ಇನ್ನೂ ಒಂದ್ಸಲ ಈ ಕಡೆ ಬಂದಿದೆ. ನಾವು ಚಿಕ್ಕವರಿದ್ದಾಗ ಇದರಲ್ಲೆಲ್ಲ ಆಟ ಆಡಿಸ್ತಾಯಿದ್ರು. ಅದನ್ನೆಲ್ಲ ನೋಡೋಕ್ಕೆ ಊರೆಲ್ಲರೂ ಒಂದು ಹತ್ರ ಸೇರ್ತಾಯಿದ್ವಿ, ನೋಡ್ತಾಯಿದ್ವಿ.
ನೋಡಿ ಫ್ರೆಂಡ್ಸ್, ಸೊಪ್ಪು ಕುಕ್ಕರ್ಗೆ ಹಾಕಿದ್ದೀನಿ. ಹಾಗೆ ಬೇಳೆ ಒಂದು ಕಪ್ ಬೇಳೆ ತಗೊಂಡಿದ್ದೀನಿ. ಹಾಗೆ ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಟೊಮೊಟೊ ಒಂದು 4 ಟೊಮೊಟೊ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಇವಾಗ ಹಾಕ್ತಾಯಿಲ್ಲ, ಮನೆಯಲ್ಲಿ ತೊಗೊಂಬಂದಿಲ್ಲ ಅದಕ್ಕೆ. ನೋಡಿ, ಇದಕ್ಕೆ ಅರಿಶಿನ ಪೌಡರು, ಹಾಗೆ ತರಕಾರಿ ಸಾಂಬಾರು ಪೌಡರ್ ಇರುತ್ತಲ್ವ, ಅದು ಹಾಕಬೇಕು ನೋಡಿ. ಮತ್ತು ಉಪ್ಪು. ಇದಕ್ಕೆ ಟೊಮೊಟೊನು ಒಂದು 4 ಟೊಮೊಟೊ ಹಾಕಿ, ಮತ್ತು ನೀರು ಹಾಕಿ ಒಂದು 2 ವಿಸಿಲ್ಸ್ 3 ವಿಸಿಲ್ಸ್ ಆ ಥರ ಬರೆಸ್ಕೊಂಡ್ರೆ ಮತ್ತು ನಾವು ಅದನ್ನು ಚೆನ್ನಾಗಿ ನುಣ್ಣಗೆ ಮಾಡಿಬಿಟ್ಟು ಮತ್ತೆ ನಾವು ಒಗ್ಗರಣೆ ಕೊಟ್ಕೋಬೇಕು. ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ ಸೇರಿಸಿದ್ರೆ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ನಾರ್ಮಲಾಗಿ ಒಗ್ಗರಣೆ ಕೊಟ್ಕೊಂಡು ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕಿ, ಈ ತರಕಾರಿ ಸಾಂಬಾರಲ್ಲೇ ಖಾರ ಪುಡಿನೂ ಇರುತ್ತೆ, ನೀವಿಲ್ಲ ಅಂದರೆ ಖಾರ ಪುಡಿನೂ ಹಾಕ್ಕೊಳ್ಳಿ. ಈ ಥರ ಹಾಕಿ ಒಗ್ಗರಣೆ ಕೊಟ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಸೊಪ್ಪಿನ ಸಾಂಬಾರು ರೆಡಿ ಆಗುತ್ತೆ. ನಾರ್ಮಲಾಗಿ ಸೊಪ್ಪಿನ ಸಾಂಬಾರು ಯಾವ ಥರ ಮಾಡೋದು ಅದೇ ಥರನೇ ನೋಡಿ, ಈ ಥರದ್ದು ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಹೆಲ್ತ್ಗೂ ಒಳ್ಳೆಯದು ಈ ಸಾಂಬಾರು ಅನ್ನೋದು. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇದರಲ್ಲಿ ಚೆನ್ನಾಗಿ ಈ ಥರ ಮಸಿದ್ಕೊಳ್ಳೋಣ. ಚೆನ್ನಾಗಿ ನುಣ್ಣಗೆ ಆಗಬೇಕು. ಆ ಥರ ಮಸಿದ್ಕೊಂಡು ಒಗ್ಗರಣೆ ಕೊಟ್ಕೊಳ್ಳೋಣ. ನೋಡಿ ಒಗ್ಗರಣೆಗೂ ಇಟ್ಟಿದ್ದೀನಿ. ನೋಡಿ, ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸಿಡೀತಲ್ವ, ಈರುಳ್ಳಿ ಮತ್ತು ಇದನ್ನು ಈ ಥರ ಚೆನ್ನಾಗಿ ಮಸದ್ಕೋಬೇಕು ನುಣ್ಣಗೆ. ಇಲ್ಲಾಂದರೆ ನೀವು ಗ್ರೈಂಡ್ರಾಗಲಿ ರುಬ್ಕೊಳ್ಳೋದಾಗಲಿ ಏನಾದ್ರೂ ಮಾಡಿದ್ರು ಆಗುತ್ತೆ. ನೋಡಿ, ಹುಣಸೆ ಹಣ್ಣು ಅದಕ್ಕೂ ರುಚಿಗೆ ತಕ್ಕಷ್ಟು ಹಾಕಿ ನೋಡಿ ಒಗ್ಗರಣೆ ಕೊಟ್ಕೊಂಡಿದ್ದೀವಲ್ಲ, ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಹುಣಸೆ ಹಣ್ಣಿನ ರಸನೂ ಸೇರಿಸ್ತಾ ಇದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಸೊಪ್ಪಿನ ಸಾಂಬಾರೂ ಆಯಿತು. ಮತ್ತು ನಮ್ಮವ್ರು ತಿಂದು ಹೋದರು ಕೆಲಸಕ್ಕೆ. ಮತ್ತು ಇಲ್ಲಿ ಬಂದ್ಬಿಟ್ಟು ನನಗೆ ಯಾರೋ ಐಬ್ರೋಗೆ ಎಲ್ಲನೂ ಬಂದಿದ್ದರು. ಸರಿ, ನಾ ಅವ್ರಿಗೆ ಡೈರೆಕ್ಟಾಗಿ ಹಾಕಿ ಹಿಡಿಯೋದು ಅಂತ ಹೇಳ್ಬಿಟ್ಟು ಸೈಡಲ್ಲಿ ಹಿಡಿದೆ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಇನ್ನೇನು 6:30, 6 o'clock, 6:30 ಆ ಥರ ಆಗಿದೆ ಟೈಮು ಬಂದ್ಬಿಟ್ಟು. ನಾನು ಇನ್ನು ಬೆಳಿಗ್ಗೆ ಎಲ್ಲನೂ ನೋಡಿದ್ರಲ್ಲ, ಸೊಪ್ಪಿನ ಸಾಂಬಾರು ಮತ್ತು ಇಟ್ಕಿದ ಬೇಳೆ ಸಾಂಬಾರು, ಮುದ್ದೆ, ರೈಸು ಆ ಥರ ಮಾಡಿದ್ದೆ. ಇನ್ನು ಮತ್ತು ಐಬ್ರೋಗೆ ಆ ಥರ ಬರ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಇವತ್ತು ಬಟ್ಟೆನ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನು ಅದೊಂದು ಕೆಲಸ ಇದೊಂದು ಕೆಲಸ ಇರ್ತಾವಲ್ಲ, ಆ ಥರ ಈ ಥರ ಮಾಡಿಕೊಂಡು ಇಷ್ಟೊಂದನ್ನ ಕಟ್ ಮಾಡಿದ್ದೀನಿ ನೋಡಿ. ನೋಡಿ, ಇದು ಒಬ್ಬರಿಗೂ ಇವ್ರನ್ನ ಈ ಮೆಜರ್ಮೆಂಟ್ ಬ್ಲೌಸು ಇದೊಬ್ಬರದು, ಎಲ್ಲ ಪ್ಲೈನ್ ಬ್ಲೌಸಸ್ಸೇ. ಮತ್ತು ಇದು ಅಷ್ಟೇ ಪ್ಲೈನ್ ಬ್ಲೌಸೇ, ಇದು ಈ ಎರಡು ಒಬ್ಬರು. ಇಷ್ಟನ್ನು ನಾನು ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಇದ್ದಾವೆ ಕಟ್ ಮಾಡೋಂಥವು. ಹೇಳ್ದಲ್ವ, ನನಗೆ ಒಂದೇ ಸಮನೆ ಕೂತ್ಕೊಂಡು ಕಟ್ ಮಾಡೋದು ಅಂದರೆ ಸೊಂಟ ನೋವು ಬಂದ್ಬಿಡುತ್ತೆ. ಸ್ಟಿಚ್ ಬೇಕಾದರೆ ಮಾಡಿಬಿಡ್ಬೋದು, ಈ ಕಟ್ ಮಾಡೋದಂದ್ರೇ ತಲೆನೋವು ಯಾಕೋ ಆ ಥರ ಆಗತ್ತೆ. ಅದಕ್ಕೋಸ್ಕರನೇ ಆ ಕಡೆ ಈ ಕಡೆ ಓಡಾಡಿಕೊಂಡು ಇಷ್ಟೊಂದನ್ನ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗನ್ನ ಮತ್ತು ಸಾಯಂಕಾಲ ಆದರೆ ನೈಟಲ್ಲಿ ನೋಡೋಣ, ಆಲ್ಮೋಸ್ಟ್ ಕೆಲವೊಂದೆಲ್ಲ ಕಟ್ ಮಾಡಿ ಇಟ್ಕೊಂಬಿಡೋಣ, ಅಂದರೆ ಮೊದಲು ಕೊಟ್ಟಿರೋವೆಲ್ಲ ಇದ್ದಾವೆ, ಅದಕ್ಕೋಸ್ಕರ ಆ ಥರ ಅಂದ್ಕೊಂಡಿದ್ದೀನಿ. ಟೈಮು ಆಗ್ತಾಯಿಲ್ಲ, ಹೇಳ್ದೆ ಅಲ್ವ, ಈ ಥರ ಅರ್ಜೆಂಟ್ ಅರ್ಜೆಂಟಾಗಿ ಬರ್ತವೆ ಎಲ್ಲನೂ ಬಟ್ಟೆ ಸ್ಟಿಚಿಂಗ್ ಮಾಡೋದು. ಅದಕ್ಕೆ ಈ ಥರ ಕೆಳಗಡೆ ಮನೆಯಲ್ಲಿ ಇಲ್ಲೇ ಲೈನಿಂಗ್ ಎಲ್ಲ ಹಾಕ್ಕೊಂಡಿರ್ತೀನಲ್ಲ, ಇಲ್ಲೇ ಕಟ್ ಮಾಡ್ತೀನಿ. ಇವಾಗ ಏನಾದರೂ ಅಡುಗೆ ಏನಾದರೂ ಮಾಡಬೇಕು ಹೋಗಿ. ನೋಡಿ, ಬಟ್ಟು ಏನೋ ಇಟ್ಕೊಳ್ಳೋ ಹಂಗಿಲ್ವಲ್ಲ, ಇನ್ನು ಹಬ್ಬ ತನಕ ಬಟ್ಟು ಆ ಥರ ಇಟ್ಕೊಳ್ಳೋಂಗಿಲ್ಲ. ಆದರೂ ಇನ್ನು ಯಾಕೆ ಅಂತ ಸಿಂಪಲ್ಲಾಗಿ ಸ್ವಲ್ಪ ಇಟ್ಕೊಂಡಿದ್ದೀನಿ. ಈ ಥರ ಎಲ್ಲ ಆಗ್ತಾಯಿದೆ. ಬನ್ನಿ, ನಾವು ಹೋಗಿ ಏನಾದರೂ ಅಡುಗೆ ಕೆಲಸ ಆ ಥರ ಎಲ್ಲಾದರೂ ಮೇಲ್ಗಡೆ ಹೋಗಿ ಮಾಡೋಣ. ಅಡುಗೆ ಅಂದರೆ ಅದೇ ಸಾಂಬಾರಿದೆ, ಎರಡು ಸಾಂಬಾರೂ ಇದ್ದಾವೆ, ಅದಕ್ಕೇ ಮುದ್ದೆ ರೈಸು ಮಾಡಿದ್ರೆ ಸರಿ ಹೋಗುತ್ತೆ. ಮತ್ತು ಬಂದು ಏನಾದರೂ ಕೆಲವೊಂದನ್ನ ಏನಾದರೂ ಕಟ್ ಮಾಡ್ತೀನ, ಇಲ್ಲ ಈಗಲೇ ಸೊಂಟ ನೋವು ಬರ್ತಾಯಿದೆ ಮಲ್ಕೊಂಬಿಡ್ತೀನ, ನೋಡಬೇಕು. ನೋಡೋಣ, ಹಾಗೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ತಾಯಿರಿ. ನೋಡಿ, ಈ ಥರ ಒಂದೊಂದು ಅದ್ರ ಮೆಜರ್ಮೆಂಟ್ ಬ್ಲೌಸಲ್ಲಿ ಅದನ್ನು ಕಟ್ಟಿ ಇಟ್ಬಿಟ್ರೆ ನಮಗೂ ಐಡಿಯಾ ಇರುತ್ತೆ, ಈ ಥರ ಹೊರ್ದೆ ಅಂತ ಹೇಳಿಬಿಟ್ಟು. ಅದಕ್ಕೆ ನಾನು ಈ ಥರ ಮಾಡ್ತೀನಿ. ಇದು ಒಬ್ಬರದು, ಇದು ಬ್ಲೌಸಸ್ಸು ಒಬ್ಬರದು.
ಇವರೇ ಅಮೌಂಟ್ ಏನೋ ಕೊಟ್ಬಿಟ್ಟಿದ್ದಾರೆ, ನಾನು ಸ್ಟಿಚ್ ಮಾಡೋಕ್ಕೇ ಆಗಲಿಲ್ಲ. ಮಧ್ಯ ಮಧ್ಯದಲ್ಲಿ ಮ್ಯಾರೇಜ್ದು ಅದು ಇದು ಅಂತ ಹೇಳ್ಬಿಟ್ಟು ಬರ್ತಾಯಿದ್ವಲ್ಲ, ಅದಕ್ಕೋಸ್ಕರ ಇವತ್ತು ಕಟ್ ಮಾಡಿದ್ದೀನಿ. ಪ್ಲೈನ್ ಬ್ಲೌಸಸ್ ಅಲ್ವಾ, ಒಂದಿನ ಕೂತ್ಕೊಂಡ್ರೆ ಆಗ್ಬಿಡುತ್ತೆ, ಇಂಟ್ರೆಸ್ಟಾಗಿ ಕೂತ್ಕೊಂಡ್ರೆ. ಈ ಥರ ಇದ್ದಾವೆ. ಇನ್ನು ಎಲ್ಲನೂ ಎತ್ತಿ ಇಟ್ಟು ಹೋಗೋಣ. ಅದೇ ಇಲ್ಲಿ ಕಟ್ ಮಾಡ್ತೀನಿ, ಅದಕ್ಕೋಸ್ಕರ ಇಲ್ಲೇ ಕೆಲವೊಂದು ಲೈನಿಂಗ್ಸ್ನ ಎಲ್ಲನೂ ಹಾಕ್ಕೊಂಡಿದ್ದೀನಿ ಇಲ್ಲಿ. ಮತ್ತು ಲೈನಿಂಗಿಗೆ ಯಾರಾದರೂ ಬಂದು ಕೇಳಿದರೆ ಅಲ್ಲಿ ಇಲ್ಲಿರೋದು ಅಲ್ಲಿ ತೊಗೊಂಡೋಗಿ ಆ ಥರ ಎಲ್ಲನೂ ನೋಡಿ. ಇನ್ನೂ ಇದ್ದಾವೆ, ಇಲ್ಲಿನೂ ಕೆಲವೊಂದು ತಗೊಂಡು ಬಂದು ಇಟ್ಟಿದ್ದೀನಿ. ಇದು ಇವು ಎಲ್ಲನೂ ಕಟ್ ಮಾಡೋದು ಎಲ್ಲನೂ ಇವೆಲ್ಲನೂ ಇನ್ನೂ ಕಟ್ ಮಾಡಬೇಕು, ಇನ್ನೂ ಇದ್ದಾವೆ. ಅದಕ್ಕೆ ಅವು ನೋಡಿ ಇನ್ನೂ ಒಂದು ಕಟ್ ಮಾಡಿದ್ದೀನಿ ಅದರಲ್ಲಿ 5 ಬ್ಲೌಸ್ನಲ್ಲಿ ಅದು ಎಲ್ಲನೂ. ಇನ್ನು ಈ ದಿನ ಒಂದು ಟೈಮಲ್ಲಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಬಿಟ್ರೆ ಮತ್ತೆ ಸ್ಟಿಚ್ ಮಾಡ್ಬೋದು ಅಂತ. ಒಂದೇ ಸಲ ಕೂತ್ಕೊಂಡ್ರೆ ಅದೇ ಈ ಥರ ಪ್ರಾಬ್ಲಮ್ ಆಗುತ್ತೆ ನನಗೆ. ಅವಾಗವಾಗ ಇದು ಮಾಡೋಕ್ಕಿಂತ ಒಂದ್ಸಲ ಕಟ್ ಮಾಡಿಬಿಡೋಣ ಅಂತ ಹೇಳಿ ನನ್ನ ಅನಿಸಿಕೆ. ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ. ಸಾಂಗ್ ಬರ್ತಾಯಿದೆ, ವಿಡಿಯೋ ಕೇಳಿಸುತ್ತೋ ಏನೋ, ಅದು ಕೇಳಿಸ್ಬಾರ್ದು, ಕಾಪಿರೈಟ್ ಬರುತ್ತೆ ಸಾಂಗ್ಸು ಎಲ್ಲನೂ. ಇನ್ನು ಮೇಲ್ಗಡೆ ಅಂದರೆ ಆವಾಗಲೇ ಎಲ್ಲನೂ ಓಡಾಡ್ತಾ ಇದ್ದೆ ಅಲ್ವಾ, ಬೆಳಕ ಇತ್ತು, ಮೇಲ್ಗಡೆನೂ ಲೈಟ್ ಹಾಕಿಲ್ಲ, ಇನ್ನು ಹೋಗಿ ಹಾಕೋಣ. ಇನ್ನು ಇವು ಹಳೆ ಕೊಟ್ಟಿರೋಗಳನ್ನ ನಾರ್ಮಲ್ ರೇಟ್ಗೆ ಸ್ಟಿಚ್ ಮಾಡಿಬಿಟ್ಟು ಇನ್ನು ಹೊಸದಾಗಿ ಯಾವೆಲ್ಲ ಬರ್ತವೆ ಅವುಗಳಿಗೆ ಎಲ್ಲನೂ ಒಂದು 50 ರುಪೀಸ್ ಆ ಥರ ಜಾಸ್ತಿ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ವರ್ಕ್ ನೋಡಿದ್ರೆ ಜಾಸ್ತಿ ಇರುತ್ತೆ, ಮತ್ತು ಅದೇ ಅಮೌಂಟ್ ನೋಡಿದ್ರೆ ಕಡಿಮೆ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಆ ಥರ ಅಂದ್ಕೊಂಡಿದ್ದೀನಿ. ನೋಡೋಣ, ಹೇಗೂ ಹೊಲಿಯೋದು ಹೊಲಿತೀವಲ್ಲ, ಏನೋ ಹಾಗೆ ಈಗ ಹೊಲಿಯೋಂಗಿದ್ರೆ ಏನೋ ಅವ್ರು ಹೊಲಿಯೋದು ಹಾಗೇ ಇರುತ್ತೆ ಅದಕ್ಕೆ ಅಂತ ಹೇಳಿ ಅಂದ್ಕೋಬೋದು. ಹೊಲಿಯೋದು ಹೊಲಿತೀವಿ ಮತ್ತು ಯಾಕೆ ಅಂತ ಹೇಳ್ಬಿಟ್ಟು ಅಲ್ಲ, ಕಷ್ಟ ಇರುತ್ತೆ ಅದು. ನನಗೇನು ಅಷ್ಟು ಜಾಸ್ತಿ ಜಾಸ್ತಿ ಏನೂ ಬೇಕಾಗಿಲ್ಲ, ಸುಮ್ಮನೆ ಒಂದು 50 ರುಪೀಸ್ ಹತ್ರ ಜಾಸ್ತಿ ಮಾಡೋಣ ಅಂತ ಹೇಳ್ಬಿಟ್ಟು. ನೋಡಿ ಸೊಳ್ಳೆ ಬ್ಯಾಟು ಸೊಳ್ಳೆ ಇರ್ತಾವಲ್ಲ, ಅದಕ್ಕೆ ನಾನು ಅರ್ಧ ಇದು ಜಾಕೆಟ್ ಹಾಕ್ಕೊಂಡೇ ಇರ್ತೀನಿ. ಇಲ್ಲಿ ಬಂದು ಹಿಂದೆನೇ ಬಂದು ಕಚ್ಬಿಡ್ತವೆ ಓಪನ್ ಇದ್ದರೆ. ಇಲ್ಲಿ ಎಲ್ಲನೂ ಅದು ಕೂದಲು ಮೇಲ್ಗಡೆ ಕಟ್ಬಿಡ್ತೀನಿ ಅಲ್ವಾ, ಇಲ್ಲಿ ಓಪನ್ ಇದ್ದರೆ ಇಲ್ಲಿ ಮತ್ತು ಇವುದೇ ಜಾಸ್ತಿ ಕಚ್ಬಿಡ್ತವೆ. ನಾವು ಮುಂದೆ ನೋಡ್ಕೊಂಡು ಕೆಲಸ ಮಾಡ್ತಾಯಿರ್ತೀವಿ, ಹಿಂದ್ಗಡೆ ಬಂದು ಕಚ್ಬಿಡ್ತವೆ. ಮತ್ತು ಅದು ಬೇರೆ ಅಲರ್ಜಿ ಅದೊಂದು, ಅದಕ್ಕೋಸ್ಕರ ಈ ಥರ ಕವರ್ ಮಾಡ್ಕೊಂಬಿಡೋದು. ನೋಡಿ, ಲೈನಿಂಗ್ ಎಲ್ಲ ಈ ಕಡೆ ಒಂದು ಕಡೆ ಹಾಕ್ಕೊಂಡು ಇಟ್ಕೊಂಡು ಇದ್ದೀನಿ. ಇದು ಒಂದು ಸ್ಯಾರಿ ಇದೆ ಕಟ್ ಮಾಡಿರೋದ್ರಲ್ಲಿ. ಈ ಥರ ಎಲ್ಲ ಆಗ್ತಾ ಇದ್ದಾವೆ ನನ್ನ ಕೆಲಸ. ನಿನ್ನೆ ಎಲ್ಲನೂ ಅವ್ರದ್ದು ಯೂನಿಫಾರಮು ಮತ್ತು ನಮ್ಮವ್ರದ್ದು ಬಟ್ಟೆ ಎಲ್ಲನೂ ಒಗ್ದಾಕಿದ್ದೀನಿ. ಇವತ್ತೇನು ಒಗಿಲಿಲ್ಲ, ನನ್ನ ಬಟ್ಟೆ ಇದ್ದಾವೆ ಒಗಿಬೇಕಾಗಿತ್ತು. ಹಾಗೆ ಹೀಗೆ ಇದೇ ಥರ ಇದ್ದೋದೆ. ನೋಡಿ ಫ್ರೆಂಡ್ಸ್, ಇವಾಗ ಮೇಲೆ ಬಂದೆ ಅಡುಗೆ ಕೆಲಸ ಏನಾದರೂ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ನಮ್ಮವರು ಫೋನ್ ಮಾಡಿದ್ದಾರೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಹಬ್ಬ ನಾವು ಮಾಡಲಿಲ್ಲ, ಮಾಡೋದ ಮಾಡಬೇಡ್ದ ಅಂತಲೇ ಇದರಲ್ಲಿದ್ದೀವಿ. ಇವತ್ತಿಗೆ ಸೂತ್ಕ ಅನ್ನೋದು ಕಡೆ ಆಗತ್ತೆ, ಆದರೂ ಹಬ್ಬ ಮಾಡಬೇಕಾ ಮಾಡಬಾರ್ದಂತ ಗೊತ್ತಿಲ್ಲ. ಮತ್ತು ಈ ವಿಡಿಯೋ ಕಂಟಿನ್ಯೂಷನ್ನು ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇವತ್ತು ಬಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನ್ ವೆಜ್ ಎಲ್ಲ ಇತ್ತು, ಅದಕ್ಕೋಸ್ಕರ ಇಲ್ಲಿಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ.